ನಿಮ್ನೆಲ್ಲರಿಗೂ ಸಂತೋಷ ಕೊಡೋದು, ಪ್ರೀತಿ ಕೊಡೋದೇ ನಮ್ ಜವಾಬ್ದಾರಿ. ಅದನ್ನೇ ಮಾಡ್ಕೊಂಡ್ ಬಂದಿರೋದು ಇಲ್ಲಿ ತನಕ. ಇವತ್ ನಿಂತಿದ್ದೀನಿ ಅಂದ್ರೆ ಅದೆಲ್ಲ ನಿಮ್ಗಳ ಆಶೀರ್ವಾದದಿಂದ. ಸುಮಾರು ವರ್ಷ ಏನೋ ಟ್ರೈ ಮಾಡಿ ಏನೋ ಮಾಡಿ ಯಾವ್ದೋ ಒಂದ್ ಸಿನಿಮಾ ಆಗ್ಬೇಕಿತ್ತು, ಅದಾಗ್ಲಿಲ್ಲ.
ಅಪ್ಪ ಅಪ್ಪ ನಾನು ಯೂಟ್ಯೂಬ್ ಮಾಡಬೇಕು.
ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಗೊತ್ತಿಲ್ಲ. ಯಾರನ್ನ ಕೇಳಿದ್ರು ಎಲ್ಲಾ ಡೈರೆಕ್ಟರ್ಸು ಬಿಸಿ, ಯಾರ ಹತ್ರ ಹೋಗ್ಲಿ, ಯಾರ ಹತ್ರ ಮಾತಾಡ್ಲಿ, ಸುಮ್ನೆ ಕೂತಿದ್ದೆ, ಕಾಯ್ತಾ ಇದ್ದೆ ನಂಗೂ ಒಂದ್ ಚಾನ್ಸ್ ಸಿಗುತ್ತೆ ಅಂತ.
ನೀರಾಗ್ತದೆ.
ಯಾರು ಅನ್ಕೊಳ್ಳಲ್ಲ ಈ ಮಾತು ನಾನು ಹೇಳಿದ್ರೆ ನಿಜ ಅಂತ, ಆದ್ರೆ ನಿಜ.
ಎಲ್ಲ
ಸಮಯ ಬಂತು. ನಮ್ ಚಿಕ್ಕಪ್ಪ ಯಾವಾಗಿಂದನೂ ಹೇಳಿದ್ರಂತೆ ವಿಜಯ್ ಸರ್ಗೆ, ಆ, ನೀನ್ ಗುರು ಸಿನಿಮಾ ಮಾಡ್ಬೇಕು ಅಂತ. ಆಮೇಲೆ ನಮ್ಮ ಆಂಟಿ ಹೇಳಿದ್ರು ವಿಜಯ್ ಸರ್ಗೆ, ಸರ್ ನೀವೇ ಗುರು ಲಾಂಚ್ ಮಾಡ್ಬೇಕು ಅಂತ.
ಡಿಸ್ಟರ್ಬ್
ಅಂದ್ರೆ ಆಮೇಲೆ ನನ್ಗೆ ಇನ್ನೊಂದ್ ವಿಷಯ ಗೊತ್ತು, ನೀವ್ ಇಲ್ಲಿರೋರು ಎಷ್ಟೊಂದ್ ಜನ ಸಂತೋಷ್ ಸರ್ಗ್ ಮುಂಚೆನೆ ಹೇಳಿದೀರ ಯುವ ಸಿನಿಮಾ ಮಾಡಿ ಅಂತ. ನನಗ್ ಗೊತ್ತು. ಅಂದ್ರೆ ಇವತ್ತಿ ಸಿನಿಮಾ ಆಗ್ತಿರೋದೇ ನಿಮ್ಮಿಂದ. ನಾನ್ ನಿಜವಾಗ್ಲೂ ಏನೂ ಮಾಡಿಲ್ಲ, ನೀವೇ. ಸೊ ಇಲ್ಲಿಂದಾನೇ ನಿಮ್ಮೆಲ್ರ ಮುಖಾಂತರ ನಿಮ್ನೆಲ್ಲಾರ್ಗು ಸಂತೋಷ ಕೊಡೋದು, ಪ್ರೀತಿ ಕೊಡೋದೇ ನಮ್ ಜವಾಬ್ದಾರಿ. ಅದನ್ನೇ ಮಾಡ್ಕೊಂಡ್ ಬಂದಿರೋದು ಇಲ್ಲಿ ತನಕ. ಇವತ್ ನಿಂತಿದ್ದೀನಿ ಅಂದ್ರೆ ಅದೆಲ್ಲ ನಿಮ್ಗಳ ಆಶೀರ್ವಾದದಿಂದ. ಸುಮಾರು ವರ್ಷ ಏನೋ ಟ್ರೈ ಮಾಡಿ ಏನೋ ಮಾಡಿ ಯಾವ್ದೋ ಒಂದ್ ಸಿನಿಮಾ ಆಗ್ಬೇಕಿತ್ತು, ಅದಾಗ್ಲಿಲ್ಲ.
ಅಪ್ಪ ಅಪ್ಪ ನಾನು ಯೂಟ್ಯೂಬ್ ಮಾಡಬೇಕು.
ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಗೊತ್ತಿಲ್ಲ. ಯಾರನ್ನ ಕೇಳಿದ್ರು ಎಲ್ಲಾ ಡೈರೆಕ್ಟರ್ಸು ಬಿಸಿ, ಯಾರ ಹತ್ರ ಹೋಗ್ಲಿ, ಯಾರ ಹತ್ರ ಮಾತಾಡ್ಲಿ, ಸುಮ್ನೆ ಕೂತಿದ್ದೆ, ಕಾಯ್ತಾ ಇದ್ದೆ ನಂಗೂ ಒಂದ್ ಚಾನ್ಸ್ ಸಿಗುತ್ತೆ ಅಂತ.
ನೀರಾಗ್ತದೆ.
ಯಾರು ಅನ್ಕೊಳ್ಳಲ್ಲ ಈ ಮಾತು ನಾನು ಹೇಳಿದ್ರೆ ನಿಜ ಅಂತ, ಆದ್ರೆ ನಿಜ.
ಎಲ್ಲ
ಸಮಯ ಬಂತು. ನಮ್ ಚಿಕ್ಕಪ್ಪ ಯಾವಾಗಿಂದನೂ ಹೇಳಿದ್ರಂತೆ ವಿಜಯ್ ಸರ್ಗೆ, ಆ, ನೀನ್ ಗುರು ಸಿನಿಮಾ ಮಾಡ್ಬೇಕು ಅಂತ. ಆಮೇಲೆ ನಮ್ಮ ಆಂಟಿ ಹೇಳಿದ್ರು ವಿಜಯ್ ಸರ್ಗೆ, ಸರ್ ನೀವೇ ಗುರು ಲಾಂಚ್ ಮಾಡ್ಬೇಕು ಅಂತ.
ಡಿಸ್ಟರ್ಬ್.
ಅಂದ್ರೆ ಆಮೇಲೆ ನನ್ಗೆ ಇನ್ನೊಂದ್ ವಿಷಯ ಗೊತ್ತು, ನೀವ್ ಇಲ್ಲಿರೋರು ಎಷ್ಟೊಂದ್ ಜನ ಸಂತೋಷ್ ಸರ್ಗ್ ಮುಂಚೆನೆ ಹೇಳಿದೀರ ಯುವ ಸಿನಿಮಾ ಮಾಡಿ ಅಂತ. ನನಗ್ ಗೊತ್ತು. ಅಂದ್ರೆ ಇವತ್ತಿ ಸಿನಿಮಾ ಆಗ್ತಿರೋದೇ ನಿಮ್ಮಿಂದ. ನಾನ್ ನಿಜವಾಗ್ಲೂ ಏನೂ.